ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸುವಂತೆ ಆಗ್ರಹಿಸಿ ದಲಿತ ವಿದ್ಯಾರ್ಥಿ ಪರಿಷತ್ vijayapura ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಿದರು.
ಹೋರಾಟ, ವಿದ್ಯಾರ್ಥಿ ಯುವಜನರ ಹೋರಾಟ.
Vijayapura ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿ ಆದಷ್ಟು ಬೇಗನೆ vijayapura ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಿ PPP ಮಾದರಿಯನ್ನ ಕೈಬಿಟ್ಟು ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಲು ಕೋರಿ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಮಾನ್ಯರೇ, ಇಂದು ನಾವು ಹೋರಾಟ ಮಾಡಿ ವಿದ್ಯಾರ್ಥಿ ಯುವಜನರು ಬೀದಿಗಿಳಿದು ಒಂದು ಸರ್ಕಾರಿ ಆಸ್ಪತ್ರೆಯನ್ನ, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಉಳಿಸ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮನವಿಯ ಸಾರಾಂಶವನ್ನು ನಾನು ಓದ್ತೇನೆ. ದಯವಿಟ್ಟು ಎಲ್ಲರೂ ಒಂದು 5 ನಿಮಿಷ ಶಾಂತ ರೀತಿಯಿಂದ ಕೇಳಿಸ್ಕೊಳ್ಬೇಕು ಅಂತ ಹೇಳಿ ವಿದ್ಯಾರ್ಥಿ ಜನರು ಬೀದಿಗಿಳಿಬೇಕಾಗ್ತದೆ ಎನ್ನುವಂತ ಎಚ್ಚರಿಕೆಯೊಂದಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು: vijayapura ಜಿಲ್ಲೆಯ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಬೇಕು, ಉದ್ದೇಶಿಸ PPP ಮಾದರಿ ಖಾಸಗಿ ಸಹಭಾಗಿತ್ವದ ಕಾಲೇಜನ್ನ ಪ್ರಾರಂಭಿಸಲಿಕ್ಕೆ ಅವಕಾಶವನ್ನು ಕೈ ಬಿಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್ ಹೊಸರು ಸರ್ ಬರ್ರಿ ಸರ್.
ಸರ್, ಈ ಕಡೆ ನೋಡ್ರಿ ಸರ್. ಇವ್ರು ಸರ್.
ಏ ಇರ್ಲಿ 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 ಹೊಸರು ಸರ್. ಇರ್ಲಿ ಇರ್ಲಿ ಸರ್, ಇರ್ಲಿ ಇರ್ಲಿ ಸರ್. ಇರ್ಲಿ ಇರ್ಲಿ.
ದಿನನಿತ್ಯನೂ ಸಾವಿರಾರು ಜನರು ಅಲ್ಲಿ ಹೋಗ್ತಾರೆ. ಮತ್ತು ನಮ್ಮ ರಾಜ್ಯದೊಳಗೆ, ಇಡೀ ಕರ್ನಾಟಕದೊಳಗೆ ಬಿಜಾಪುರ ಜಿಲ್ಲೆ ಸರ್ಕಾರಿ ಆಸ್ಪತ್ರೆ ನಂಬರ್ 1 ಅದ. ಯಾವುದೇ ಫೆಸಿಲಿಟಿನೂ ಕಡಿಮೆ ಇಲ್ಲ. ಮುಕ್ತವಾದ ವಾತಾವರಣ, ದೊಡ್ಡದಾದ ಸುಸಜ್ಜಿತವಾದ ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಕಾಲೇಜು ನಿರ್ಮಾಣಕ್ಕೆ ಯಾವ ಅಡ್ಡಿ ಇದೆ? ಯಾಕೆ ಸರ್ಕಾರ ಈ ರೀತಿ ಮನಸ್ಸು ಮಾಡ್ತಾ ಇಲ್ಲ? PPP ಮಾದರಿಯನ್ನು ಯಾಕೆ ತೆಗೆದುಕೊಂಡು ಹೋಗ್ತಾ ಇದೆ? ನಾವು ವಿದ್ಯಾರ್ಥಿಗಳಾಯ್ತು, ಜನಸಾಮಾನ್ಯರಾಯ್ತು, ಈ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಕರೆ ಹೇಳಬೇಕು ಅಂದ್ರೆ ಇದನ್ನ ಆರಿಸಿಕೊಂಡು ನಾವೇನು ಕಳಿಸಿದೀವಲ್ಲ ಪ್ರತಿನಿಧಿಗಳು, ಅವ್ರು ಮಾಡ್ಬೇಕು ಇದನ್ನ. ನಮ್ಮ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥದ್ದು ಜನಪ್ರತಿನಿಧಿಗಳು ಮಾಡಬೇಕಾಗಿತ್ತು. ಅವರು ಮನಸ್ಸು ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ನಾವೆಲ್ಲ ಇದ್ದೀವಿ. ವಿದ್ಯಾರ್ಥಿಗಳ ಭವಿಷ್ಯ ಅಂಧಕಾರದೊಳಗದ. ಯಾವ ರೀತಿ ನಾವು ಮೆಡಿಕಲ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಕೋಟಿಗಟ್ಟಲೆ ಹಣ ಕೊಡ್ಬೇಕಾಗ್ತದೆ. ಆ ಬಡ ವಿದ್ಯಾರ್ಥಿಗಳಿಗೆ ಆಗಂಗಿಲ್ಲ. ಆ ಕಾರಣಕ್ಕಾಗಿ ಆ ವಿದ್ಯಾರ್ಥಿಗಳಿಗೆ ಬೇಡಲಿಕ್ಕತ್ತೀವಿ. ಯಾಕೆ ಕಾಲೇಜ್ ಬೇಕು, ನಮ್ಮ ಮುಕ್ತವಾದ ಕಾಲೇಜ್ ಬೇಕು, ಯಾವುದೇ PPP ಮಾದರಿ ಬೇಡ. ಇದನ್ನು ಒಂದು ವಿಷಯ ನಾವು ವಿಚಾರ ಮಾಡಬೇಕು. ಈ ಮೆಡಿಕಲ್ ಕಾಲೇಜ್ ಹಿಂದಿನ ಸ್ಯಾಂಕ್ಷನ್ ಆಗಿತ್ತು. ಶ್ರೀಮಾನ್ ಧರ್ಮಸಿಂಗ್ ಸಾಹೇಬರು ಇದ್ದಾಗ ಈ ಮೆಡಿಕಲ್ ಕಾಲೇಜ್ ನಮ್ಮಲ್ಲಿ ಸ್ಯಾಂಕ್ಷನ್ ಆಗಿತ್ತು.
ಅದನ್ನ ನಮ್ಮಲ್ಲಿ ಹಲವಾರು ಕಾರಣಗಳಿಂದ, ಇಚ್ಛಾಶಕ್ತಿಯ ಕೊರತೆ ಕಾರಣದಿಂದ ಅದನ್ನ ಅಲ್ಲಮೀನ್ ಮೆಡಿಕಲ್ ಕಾಲೇಜು ನಾವು ತೆಗೆದುಕೊಂಡು ಹೋದ್ರು. ಆ ಹೋದ ಕಾರಣಕ್ಕಾಗಿ ಅದು ಮತ್ತೆ ಪೆಂಡಿಂಗ್ ಹೋಯಿತು. ಆದ್ರೆ ಪುನಃ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥ ಕೂಗು ಏನ್ ಬಂದದಲ್ಲ, ಆದ್ರೆ ಡೈವರ್ಟ್ ಆಗ್ಲಿಕ್ಕತ್ತದ. ಬೇಕು, ಆದ್ರೆ ಯಾವ ರೀತಿ ಬೇಕು? ನಮಗ್ ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಬೇಕು. ಅದನ್ನು ಕೊಡ್ಲಿಕ್ಕೆ ಮತ್ತೆ ಸರ್ಕಾರ ದೊಡ್ಡ ಮನಸ್ಸು ಮಾಡಬೇಕು. ಯಾಕಂದ್ರೆ ಈಗಾಗಲೇ ಸ್ಯಾಂಕ್ಷನ್ ಆಗಿದ್ದದ, ಅದು ಈಗಾಗಲೇ ಕೊಟ್ಟಿದ್ದದಲ್ಲ, ಅದೇ ರೀತಿ ಪುನಃ ಅದನ್ನ ಬೇಡ್ತಾ ಇದ್ದೀವಿ ನಾವು. ಅದೇ ಮಾದರಿ ಒಳಗ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ಸಾಧಾರಣ ಮನುಷ್ಯರಿಗೆ ದಿನನಿತ್ಯ ಕೂಲಿನಾಲಿ ಮಾಡ್ಕೊಂಡು ಬರುವಂತ ಏನು ಆರೋಗ್ಯ ಪೀಡಿತರಾಗಿರ್ತಾರ ಅವರಿಗೆ ಬೇಕಾಗ್ತದ. ಅದ್ರ ಸಲುವಾಗಿ ನಾವು ಇವತ್ತು ದಿವಸ ಅದನ್ನು ಬೇಡಿಕತ್ತೀವಿ. ನಾವೆಲ್ಲಾ ವಿದ್ಯಾರ್ಥಿಗಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ತಾರ ಅನ್ನೋದಕ್ಕ ಚೆನ್ನಾಗಿ Shrinath Pujari ಅವ್ರು ಹೇಳಿದ್ರು. ಯಾಕಂದ್ರೆ ಎಲ್ಲಾ ದೇಶದೊಳಗೂ ಅಲ್ಲೋಲ ಕಲ್ಲೋಲಗಳು ವಿದ್ಯಾರ್ಥಿಗಳ ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ತಾರೆ. ಇವತ್ತು ನೀವಾದ್ರೆ ನೋಡಿದ್ರಿ, ನೀವು ವಿದ್ಯಾರ್ಥಿಗಳು ಎಷ್ಟು ಸಂಖ್ಯೆಯೊಳಗೆ ಬಂದಾರ, ಬರೇ ವಿದ್ಯಾರ್ಥಿಗಳು ಮಾತ್ರ ಬಂದಾರ. ಆದ್ರೆ ಇದ್ರ ಜೊತೆಗೆ ಸಾಮಾನ್ಯ ವರ್ಗದವರು ಕೂಡ್ತಾರ, ಬಡವರು ಕೂಡ್ತಾರ. ಈ ಏನಂದ್ರೆ ನಮ್ಮ ಸ್ಟ್ರೈಕು, ಈ ಧರಣಿ, ಈ ಸತ್ಯಾಗ್ರಹ ಯಾವ್ಯಾವ ರೂಪ ತಾಳ್ತದ ಅಂತನ್ನೋದು ಮುಂದಿನ ದಿನಮಾನದೊಳಗೆ ಹೇಳಿಕ್ ಆಗಂಗಿಲ್ಲ. ಅದಕ್ಕೆ ಸರ್ಕಾರ ತೀವ್ರವಾಗಿ ಗಮನ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು, ನಮ್ಮ ಬಡವರ ಬೇಡಿಕೆಯನ್ನು ಈಡೇರಿಸಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ ಅಂತ ನನ್ನ ಮಾತನ್ನು ವಿರಾಮ ಕೊಡ್ತೇನೆ. ನಾನು ವಿದ್ಯಾರ್ಥಿ.
ವಿದ್ಯಾರ್ಥಿಗಳ ಹೋರಾಟ, ವಿದ್ಯಾರ್ಥಿ ಯುವಜನರ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಒಂದು ದಿನ ಸರ್ಕಾರಗಳು ಖಾಸಗಿ ಅವರಿಗೆ ಮಣೆ ಹಾಕಿದ್ರೆ ಇಡೀ ಜಿಲ್ಲೆಯ ಆರೋಗ್ಯವನ್ನ ಖಾಸಗಿಯವರ ಕೈಯಲ್ಲಿ ಕೊಟ್ಟಂಗಾಗ್ತದೆ. ಖಾಸಗಿಯವರು, ಬಡವರು, ನಿರ್ಗತಿಕರು, ಕಾರ್ಮಿಕರು, ಏನು ಇದು ಏನಪ್ಪಾ ಬಡ ಜನರು ಏನಪ್ಪಾ ಅಂದ್ರೆ ಸರ್ಕಾರಿ ಕಾಲೇಜುಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೋ ಅದನ್ನ ಏನಪ್ಪಾ ಅಂತಾರೆ ಖಾಸಗಿ ಅವ್ರ ಕೈಯಲ್ಲಿ ಕೊಟ್ಟಾಗ ಇಡೀ ಏನಪ್ಪಾ ಅಂದ್ರೆ ವ್ಯವಸ್ಥೆಯನ್ನ ಮಾರಾಟ ಮಾಡ್ದಂಗ ಆಗ್ತದೆ. ನಮ್ಮ ಆರೋಗ್ಯವನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಹಲವಾರು ರೀತಿಯ ಒಂದು ತಂತ್ರಗಳನ್ನು ಮಾಡ್ಬೇಕಾಗ್ತದೆ. ಬೆಗ್ಗಿಂಗ್, ಭಿಕ್ಷೆಯನ್ನು ಬಿಡಬೇಕಾಗ್ತದೆ. ಇಂದು ನೀವು ನೋಡ್ತೀರಿ, ಸರ್ಕಾರಿ ಕಾಲೇಜುಗಳಲ್ಲಿ ಅತ್ಯಂತ ಕಡಿಮೆ ಫೀಸ್ನಲ್ಲಿ ಸೀಟ್ಗಳು ಸಿಗ್ತವೆ. ಸರ್ಕಾರಿ ಶಾಲೆಗಳಲ್ಲಿ ಕೂಡ ಅತ್ಯಂತ ಕಡಿಮೆ ಸೀಟ್ನಲ್ಲಿ ನಾವೇನಪ್ಪಾ ಅಂತ ಓದ್ಲಿಕ್ಕೆ ಅವಕಾಶಗಳಿರ್ತವೆ. ಆದ್ರೆ ಏನಾಗ್ತದೆ, ಒಂದು ವೇಳೆ ಇವರು ಖಾಸಗಿ ಅವರಿಗೆ ಕೊಟ್ರೆ ಅಲ್ಲಿ ಯಾವುದೇ ಸರ್ಕಾರಿ ಸೀಟ್ಗಳಿರಲ್ಲ, ಇದ್ರೂ ಕೂಡ ಕಡಿಮೆ ಸೀಟ್ಗಳಿರ್ತವೆ. ಆ ಕಾರಣಕ್ಕಾಗಿ ನಾವೇನ್ ಮಾಡ್ಬೇಕಾಗ್ತದೆ, ಅವ್ರು ಹೇಳಿರ್ತಕ್ಕಂತ ಫೀಸನ್ನು ಕೊಟ್ಟು ಕಲಿಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವಿಂದು ಹೋರಾಟವನ್ನು ಮಾಡಿಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಉಳಿಸಿದ್ರೆ ಮಾತ್ರ ನಮಗೇನಪ್ಪಾ ಅಂತಂದ್ರೆ ಬಡ ಜನರಿಗೆ ಏನಪ್ಪಾ ಅಂತಂದ್ರೆ ಸೀಟ್ಗಳು ಸಿಗ್ತವೆ, ಆರೋಗ್ಯ ಸಿಗ್ತದೆ. ಆ ಕಾರಣಕ್ಕಾಗಿ ನಾವಿಂದು ಹೋರಾಟವನ್ನ ವಿದ್ಯಾರ್ಥಿ ಯುವ ಜನರು ಬೀದಿಗಿಳಿದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಗಳು ಏನಪ್ಪಾ ಅಂತಂದ್ರೆ ಈ ಸರ್ಕಾರ ಖಾಸಗೀಕರಣ ಮಾಡೋದನ್ನ ಬಿಟ್ಟು ಏನಪ್ಪಾ ಸರ್ಕಾರವೇ ಏನಪ್ಪಾ ಅಂತಂದ್ರೆ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕು. ಒಂದು ವೈದ್ಯಕೀಯ ಕಾಲೇಜು ಏನಪ್ಪಾ ಅಂದ್ರೆ ವೈದ್ಯಕೀಯ ಆವರಣ ಏನಿದೆ ಅದನ್ನು ಉಳಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬೇಡಿಕೆ ಆಗಿದೆ. ಈ ಹೋರಾಟದ ಉದ್ದೇಶ ಕೂಡ ಅದೇ ಆಗಿದೆ. ಒಂದು ವೇಳೆ ಏನಾದ್ರೂ ನಾವು ಇದನ್ನ ಸರ್ಕಾರ ಖಾಸಗಿಯವ್ರಿಗೆ ಮಾಡ್ಲಿಕ್ಕೆ ಬಿಟ್ರೆ ಮುಂದೊಂದು ದಿನ ನಮಗೆ ವೈದ್ಯಕೀಯ ಯಾವುದೇ ಸೌಲಭ್ಯಗಳು ಸರ್ಕಾರದಿಂದ ಸಿಗೋದಿಲ್ಲ. ಖಾಸಗಿ ಅವರೇ ಅದನ್ನ ಏನಪ್ಪಾ ಅಂತ ಮೇಂಟೈನ್ ಮಾಡ್ತಾರೆ. ಅಲ್ಲಿ ಹೋದ್ರೆ ಹೆಚ್ಚು ಶುಲ್ಕಗಳನ್ನು ವಿಧಿಸ್ತಾರೆ. ಹೆಚ್ಚು ಶುಲ್ಕಗಳನ್ನು ವಿಧಿಸುವುದರ ಮುಖಾಂತರ ನಮಗೆ ಒಳಗೆ ಹೋಗ್ಲಿಕ್ಕೂ ಕೂಡ ಅವ್ರು ಬಿಡೋದಿಲ್ಲ ಅಂತ ಒಂದು ದುಷ್ಟ ಕೂಟವನ್ನು ಕಟ್ಟಿಕೊಳ್ತಾರೆ PPP ಅನ್ನುವಂತಹ ಮಾದರಿಯನ್ನ. ಆ PPP ಅಂತಕ್ಕಂಥ ಮಾದರಿಯನ್ನ ನಾವು ಧಿಕ್ಕರಿಸದೇ ಇದ್ರೆ ಮುಂದೊಂದು ದಿನ ನಮ್ಮ ಜಿಲ್ಲೆಯ ಆರೋಗ್ಯ ಏನಪ್ಪಾ ಅಂತಂದ್ರೆ ಖಾಸಗಿಯವರ ಕೈಯಲ್ಲಿ ಹೋಗ್ತದೆ, ಅದನ್ನು ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ವಾರ್ನಿಂಗ್ ಮಾಡ್ತಾ ಇದ್ದೇವೆ. ಅವ್ರಿಗೆ ಏನಪ್ಪಾ ಅಂತ ಒಂದು ಸಂದೇಶವನ್ನು ಕೂಡ ಕೊಡ್ತಾ ಇದ್ದೇವೆ. ಎಚ್ಚೆತ್ತುಕೊಳ್ಳ್ರಿ ವಿದ್ಯಾರ್ಥಿ ಯುವ ಜನರು. ಈಗಾಗಲೇ ಸುತ್ತಿನ ರಾಷ್ಟ್ರಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಶ್ರೀಲಂಕಾದಲ್ಲಿ ನೋಡ್ತಾ ಇದ್ದೀರಿ, ಬಾಂಗ್ಲಾದೇಶದಲ್ಲಿ ನೋಡ್ತಾ ಇದ್ದೀರಿ ಮತ್ತು ನೇಪಾಳದಲ್ಲಿಯೂ ಕೂಡ ನೋಡ್ತಾ ಇದ್ದೀರಿ. ರೊಚ್ಚಿಗೆದ್ದ ವಿದ್ಯಾರ್ಥಿ ಯುವ ಜನರು ಅಲ್ಲಿಯ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದು ಧ್ವಂಸ ಮಾಡ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಆ ಪರಿಸ್ಥಿತಿ ರಾಜ್ಯಕ್ಕೂ ಬರಬಾರ್ದು, ದೇಶಕ್ಕೂ ಬರಬಾರ್ದು ಅಪ್ಪ ಅಂತಂದ್ರೆ ಭ್ರಷ್ಟ ರಾಜಕಾರಣಿಗಳ ಎಚ್ಚೆತ್ತುಕೊಳ್ಳ್ರಿ, ಖಾಸಗಿ ಕುಳಗಳೇ ಎಚ್ಚೆತ್ತುಕೊಳ್ಳ್ರಿ. ನೀವು ಮಾಡ್ತಕ್ಕಂಥದ್ದು ಏನಿದೆ ಅಲ್ಲ, ಇದು ರಕ್ತ ಹೀರುವಂತ ಕೆಲಸ. ಬಡವರ ರಕ್ತವನ್ನ ಹೀರ್ತಾ ಇದ್ದೀರಿ, ಬಡವರ ಏನಪ್ಪಾ ಅಂತಂದ್ರೆ ಆಕ್ರೋಶಕ್ಕೆ ಗುರಿ ಆಗ್ತಾ ಇದ್ದೀರಿ. ಹೊಟ್ಟೆಯಲ್ಲಿ ಸಿಟ್ಟಿದೆ, ಇಡೀ ದೇಶ ಟೈಮ್ ಬಾಂಬ್ ಮೇಲೆ ಕುಳಿತುಕೊಂಡಿದೆ, ನಿರುದ್ಯೋಗವನ್ನುವಂತ ಟೈಮ್ ಬಾಂಬ್ ಮೇಲೆ ಕುಳಿತುಕೊಂಡಿದೆ. ಯಾವಾಗ ಬೇಕಾದ್ರೂ ಸ್ಫೋಟ ಆಗ್ಬಹುದು. ಈಗಾಗಲೇ ಶ್ರೀಲಂಕಾದಲ್ಲಿ ಸ್ಫೋಟ ಆಗಿದೆ, ಏನಪ್ಪಾ ಅಂದ್ರೆ ನೇಪಾಳದಲ್ಲಿ ಸ್ಫೋಟ ಆಗಿದೆ, ಮತ್ತು ಏನಂದ್ರಪ್ಪ ಅಂದ್ರೆ ಬಾಂಗ್ಲಾದೇಶದಲ್ಲಿ ಕೂಡ ಸ್ಫೋಟ ಆಗಿದೆ. ಆ ಸ್ಫೋಟ ಭಾರತಕ್ಕೂ ಕೂಡ ಬರಬಹುದು. ನೀವು ಉದ್ಯೋಗವನ್ನ ಸೃಷ್ಟಿ ಮಾಡದೇ ಇದ್ರೆ, ನಿರುದ್ಯೋಗವನ್ನ ಹೋಗಲಾಡಿಸದೇ ಇದ್ರೆ, ಈ ಕಾರ್ಪೊರೇಟ್ ಶಕ್ತಿಗಳು ಖಾಸಗೀಕರಣ ನಿಲ್ಲಿಸದೇ ಇದ್ರೆ ಮುಂದೊಂದು ದಿನ ಎಚ್ಚೆತ್ತುಕೊಂಡ ವಿದ್ಯಾರ್ಥಿ ಯುವ ಜನರು ಈ ವ್ಯವಸ್ಥೆಯನ್ನ ಧ್ವಂಸ ಮಾಡ್ತಾರೆ. ಅದಕ್ಕೆ ನೀವು ಆಸ್ಪದ ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಗಳು ಈಗ ಏನಪ್ಪಾ ಅಂತಂದ್ರೆ ನೀವು ಮಾಡ್ತಕ್ಕಂತ ನೀತಿ ಏನಿದೆಲ್ಲ ಹಿಂತೆಗೆದುಕೊಳ್ಬೇಕು. PPP ಅಂತಕ್ಕಂಥ ದುಷ್ಟಕೂಟವನ್ನ ಹಿಂತೆಗೆದುಕೊಂಡು ಸರ್ಕಾರವೇ ಏನಪ್ಪಾ ಅಂತಂದ್ರೆ ನೀವು ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಿ ಈ ಬಡ ಜನರ, ಇಡೀ ಜಿಲ್ಲೆಯ ಬಡ ಜನರ ಏನಪ್ಪಾ ಅಂತಂದ್ರೆ ಆರೋಗ್ಯವನ್ನ ಕಾಪಾಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ಕೂಡಲೇ ಇದನ್ನ ನೀವು ಮನ್ನಿಸ್ತೀರಿ ಅಂತಕ್ಕಂಥದ್ದು. ಒಂದು ವೇಳೆ ಮನ್ನಿಸ್ತಾ ಇದ್ರೆ ಇಡೀ vijayapura ಜಿಲ್ಲೆಯನ್ನ ವಿದ್ಯಾರ್ಥಿ ಯುವ ಜನರೇ ಬಂದ್ ಮಾಡಿ ಹೋರಾಟ ಮಾಡ್ತೇವೆ. ಅದನ್ನ ಈಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದಕ್ಕೆ ನೀವು ಪ್ರತಿಕ್ರಿಯಿಸಲೇಬೇಕು vijayapura ಜಿಲ್ಲೆಯ ಜನರು ಮತ್ತು ಸರ್ಕಾರಗಳು. ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವೇನಪ್ಪಾ ಅಂದ್ರೆ ಮುಂದೊಂದು ದಿನ vijayapura ಜಿಲ್ಲೆಯನ್ನು ಸಂಪೂರ್ಣ ಬಂದ್ ಮಾಡಿ ಪ್ರತಿಭಟನೆ ಮಾಡಬೇಕಾಗ್ತದೆ. ಈಗಾಗಲೇ ಹಲವು ರೀತಿಯ ಪ್ರತಿಭಟನೆಗಳು vijayapura ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಆ ಹಲವು ರೀತಿಯ ಪ್ರತಿಭಟನೆಗಳಿಗೆ ನೀವು ಸ್ಪಂದಿಸಬೇಕು, ಅದಕ್ಕೆ ಏನಪ್ಪಾ ಪ್ರತಿಕ್ರಿಯೆ ನೀಡಬೇಕು. ಸರ್ಕಾರವೇ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ತೀವಿ, ಯಾವುದೇ ಕಾಲಕ್ಕೂ ಖಾಸಗಿ ಅವರಿಗೆ ಕೊಡೋದಿಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿ ಯುವಜನರು. ಆ ಹೇಳಿಕೆಯನ್ನ ನೀವು ನಿರೀಕ್ಷೆಯನ್ನು ಹುಸಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರತಿಭಟನೆಯನ್ನು ಎದುರಿಸಬೇಕಾಗ್ತದೆ. vijayapura ಜಿಲ್ಲೆಯ ವಿದ್ಯಾರ್ಥಿ ಯುವಜನರ ಆಕ್ರೋಶಕ್ಕೆ ನೀವು ಕೂಡ ಬಲಿಯಾಗಬೇಕಾಗ್ತದೆ ಅಂತಕ್ಕಂಥದ್ದು ನಮ್ಮ ಎಚ್ಚರಿಕೆ ಆಗಿದೆ. ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ, ಖಾಸಗಿಯವರಿಗೆ ಇದನ್ನ ಕೊಡದೆ ಸರ್ಕಾರವೇ ಮ್ಯಾನೇಜ್ಮೆಂಟ್ ಏನಪ್ಪಾ ಅಂತ ಮಾಡಬೇಕು, ಸರ್ಕಾರವೇ ಇದನ್ನ ಉಳಿಸ್ಕೊಳ್ಬೇಕು. ಯಾವುದೇ ಕಾಲಕ್ಕೂ ಸಿವಿಲ್ ಹಾಸ್ಪಿಟಲ್ ಏನು ಆವರಣ ಇದೆಯೋ 150 ಎಕರೆಯಷ್ಟು ಇಡೀ ರಾಜ್ಯದಲ್ಲಿ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಇಂಥ ಸಿವಿಲ್ ಹಾಸ್ಪಿಟಲ್ ಎಲ್ಲೂ ಸಿಗ್ಲಿಕ್ಕಿಲ್ಲ. ಅದನ್ನ ಖಾಸಗಿಯವರಿಗೆ ಒಂದು ವೇಳೆ ಹಸ್ತಾಂತರ ಮಾಡಿದ್ರೆ, ಮಾರಾಟ ಮಾಡಿದ್ರೆ ಅಂತ ಒಂದು ವಾತಾವರಣ ನಮಗೆ ಸಿಗ್ಲಿಕ್ಕಿಲ್ಲ.
ಏ ಇರ್ಲಿ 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 ಹೊಸಬ್ರೆ. ಸರಿ ಇರ್ಲಿ ಇರ್ಲಿ ಸರ್. ಇರ್ಲಿ ಇರ್ಲಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.